ಅಲ್ಲ, ನಾನು ಯೂರಿಯಾ ಗೊಬ್ಬರದ ವಿಚಾರದೊಳಗೆ ಜುಲೈದಾಗ ಕೊಡ್ಬೇಕಾಗಿದ್ದನ್ನು ಕೊಟ್ಟು ನಾವು ಪತ್ರ ಬರ್ದ್ವಿ. ನಾಲ್ಕು ಪತ್ರ ಕೃಷಿ ಇಲಾಖೆ ಮಂತ್ರಿಗಳು ಬರ್ದಾರ. ಈ ಸತಿ ಮಳೆ ಪ್ರ ಬೇಗ ಪ್ರಾರಂಭ ಆಗೈತೆ, ಮಳೆ ಬೇಗ ಬೇಗ ಪ್ರಾರಂಭ ಆಗೈತೆ, ನಮಗೆ ಯೂರಿಯಾ ಬೇಕು ಅಂತ ಕೊಟ್ಟಿದ್ದಾರೆ.
ಆರು ಆರು ಆರು
ಅದನ್ನ ಕೊಡೋದನ್ನ ಅದನ್ನು ಸಪ್ಲೈ ಮಾಡೋದು ಬಿಟ್ಟು ನೋಡಿ, ರಾಜಕಾರಣ ಮಾಡ್ಬೇಕಾಗಿತ್ತಂದ್ರೆ ರೈತರ ಮೇಲೆ ರಾಜಕಾರಣ ಮಾಡೋದು ಬೇಡ.
ಅನ್ನ ತಿನ್ಸೋದ್ ಬಿಟ್ಟು ಮಣ್ಣು ತಿನ್ಸಕತ್ತಾರ ಕಾಂಗ್ರೆಸ್ ಸರ್ಕಾರ.
ಅಲ್ಲ ಸರ್, ಡಿಮ್ಯಾಂಡ್ ಎಷ್ಟು ಕೊಟ್ಟಿದ್ರಿ ಸ್ಟೇಟಿಂದ?
ಅದೇ ನಾನು ಹೇಳಕತ್ತೀನಿ ರೀ, ಇವರು ಗುಂಡನ್ನು ಇಟ್ಟಾರ. ನಾವು ಜನರನ್ನ ರೈತರನ್ನ ಪ್ರೀತಿ ವಿಶ್ವಾಸದಿಂದ ನೋಡ್ತಾ ಇದ್ದೀವಿ. ದಯಮಾಡಿ ಆ ರೀತಿ ಮಾಡಬೇಡ್ರಿ ಅಂತ ರೈತರಿಗೆ ವಿನಂತಿ ಮಾಡ್ಕೊತೀನಿ ಮಾಧ್ಯಮದ ಮುಖಾಂತರ. ನಾವು ಒಂದು ದಿವಸ ಲೇಟ್ ಆಗ್ಬೋದು, ನಿಮಗೆ ನಿಶ್ಚಿತವಾಗಲೂ ಗೊಬ್ಬರವನ್ನು ಕೊಡ್ತೀವಿ.
ಅಲ್ಲ ಸರ್, ಡಿಮ್ಯಾಂಡ್ ಎಷ್ಟು ಕೊಟ್ಟಿದ್ರಿ ಅಂತ ಸ್ಟೇಟಿಂದ?
ನಾವು ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ಬೇಗ ಬೇಗ ತರಿಸ್ತಾ ಇದ್ದೀವಿ. ಇವತ್ತು ಜುಲೈದಾಗ ನಮ್ ಕೋಟ, ಅದಕ್ಕೆ ನಾನು ಇದು ಮೀಟಿಂಗ್ ಆದ್ಮೇಲೆ ಹೇಳ್ತೀನಿ, ಜುಲೈದಾಗ ನನ್ನ ನಮ್ಮ ಜಿಲ್ಲೆಗೆ ಯೋ ಎಷ್ಟು ಯೂರಿಯಾದ್ದು ಇದಿತ್ತು.
ಸರಿ. ಜುಲೈ ಎಂಡ್ವರೆಗೂ ಮೂವತ್ತೊಂದು ಸಾವಿರ ಟನ್ ಬೇಕಾಗಿತ್ತು, ಮೂವತ್ನಾಲ್ಕು ಸಾವಿರ ಟನ್ ಕೊಟ್ಟಿದ್ದಾರೆ ಸರ್ ಈಗ ಆಲ್ರೆಡಿ.
ಅದೇ ಅದೇ ನಮಗೆ ಅದೇ ಸರ್, ಅದನ್ನ ನಾನು ಮಾಹಿತಿ ಕೇಳಿದ ಮೇಲೆ ನಿಮಗೆ ಹೇಳ್ತೀನಿ, ಎಷ್ಟು ಕೊಟ್ಟಿವಿ, ಏನು ಮಾಡಿದ್ದೀವಿ, ಏನೇನು ಅಧಿಕಾರಿಗಳು ಮಾಡ್ತಾ ಇದ್ದಾರೆ, ಜಿಲ್ಲಾಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಎಲ್ಲದ ಸವಿಸ್ತಾರವಾದ ನನ್ನ ಜಿಲ್ಲೆಯ ಬಗ್ಗೆ ಹೇಳ್ತೀನಿ.
ಐತೈದು ಸಾವಿರ.
ಯಾರೋ ಒಬ್ರು
ಸುಮ್ಮನೆ ರಾಜಕೀಯ ಮಾಡ್ತಾರೆ, ಇದೇ ಗೊಬ್ಬರ ವಿಚಾರ ಇಟ್ಕೊಂಡು ರಾಜಕೀಯ ಮಾಡ್ತಾರಂತೀರಿ ಸರ್.
ಸರ್, ಈಗ ಸ್ಟೇಟ್ ಸ್ಟೇಟಿಂದ ಎಷ್ಟಿದೆ ರಾಜ್ಯ ರಾಜ್ಯದಲ್ಲಿ ಸ್ಟೇಟ್ ರಾಜ್ಯ ಎಷ್ಟು ಕಟ್ಟಿ ಕೊಟ್ಟಿದೆ ಡಿಮ್ಯಾಂಡ್ ಅಂತ?
ಸರಿ, ಈಗ ನಾನು ಹೇಳಕತ್ತಿದ್ದು ಒಂದೇ ಒಂದು, ರೈತರು ದಯಮಾಡಿ ವಿನಂತಿ ಮಾಡ್ಕೊತಾ ಇದ್ದೀನಿ, ಒಂದು ತಿಂಗಳ ಮುಂಚಿತವಾಗಿ ನಾವು ಬಿತ್ತನೆ ಪ್ರಾರಂಭ ಆಗಿದೆ, ಆತಂಕ ಪಡೋದು ಬೇಡ. ನಾಲ್ಕು ದಿವಸ ಲೇಟ್ ಆದರೂ ಈಗ ಗೊಬ್ಬರವನ್ನು ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತೀವಿ.
ಗೊಬ್ಬರ ಇಟ್ಕೊಂಡು ರಾಜಕಾರಣ ಮಾಡ್ತಾರೆ.
ರಾ ಗೊಬ್ಬರ ಇಟ್ಕಂದೇ ರಾಜಕಾರಣ ಬಿ ಜೆ ಪಿ ಮಾಡ್ತಾ ಇದ್ದಾರೆ, ಸುಳ್ಳೆಳೆ ರಾಜಕಾರಣ ಮಾಡ್ತಾ ಇದ್ದಾರೆ.
ಈಗ ಆಗಸ್ಟ್ ಒಂದಕ್ಕೆ ಬಂದ್ ಕೊಡ್ತೀವಿ, ಕರೆ ಕೊಟ್ಟಿವಿ.
ಸರ್, ಈಗ ಪ್ರತಿಭಟನೆ ಮಾಡೋದು ಸಹಜವಾದಂಥ ಪ್ರಕ್ರಿಯೆ.
Camera camera sir.
ಬಂದ್ ಬಂದ್ ಮಾಡ್ತೀವಿ
ಬಂದ್ ಕರೆ ಕೊಟ್ಟಿದ್ದಾರೆ.
ನಾವು ಆಯ್ತು ಸರ್, ಈಗ
ಕೊಪ್ಪಳ ಸರ್, ಎಸ್ಪೆಷಲಿ ಕೊಪ್ಪಳ ರಾಜ್ಯ ಅಲ್ಲ
ಕ್ಷೇತ್ರವಾರು ಬಂದ್ ಕರೆ ಕೊಟ್ಟಿದ್ದಾರೆ
ಆಯ್ತು ಸರ್, ಸರ್
ಸರ್.
ಐದು ವಿಧಾನಸಭಾ ಕ್ಷೇತ್ರ ಬಂದ್ ಮಾಡ್ತೀವಿ ಅಂತ ದಡೇಸುಗೂರು ಅವರು ಹೇಳಿದಾರೆ ಸರ್.
ನಾನು ಹೇಳಕತ್ತೀನಿ, ಗಡೇಶ್ವರಿಗೆ ಏನು ಗೊತ್ತೈತ್ರಿ?
ಗಣೇಶ್ ಅವರೇ ನಿನ್ನೆ ಹೇಳಿದ್ದಾರೆ.
ತಮ್ಮ ಕಲ್ಲು ಕಲ್ಲಿಗೆ ತಾವ ಕಲ್ಲು ಕಾರಿ ಕಲ್ಲು ಹೋಕಂತ ಕಾಸಿ ಕಲ್ಲು ಹೋಗಿದ್ದಾರೆ ಅಂತ ಹೇಳೋಂಥವ್ರ ಬಗ್ಗೆ ನಾನು ಏನು ಹೇಳಿ?
ಅವ್ರ ಹೋಗ್ಕೊಂಡ್ರ
ಅವ್ರು ಬಿಟ್ಟು ಬದ್ಲಿಯವ್ರು ವಾರ ಹೋಗ್ಕೊಂತಾರೆ ಸರ್. ಒಂದು ಸಣ್ಣ ಚಿಕ್ಕ ಇರ್ತಾವ, ಇಂಥವು ಭಾಳ ಮಂದಿ
ಇಲ್ಲ, ನಿಮ್ ಕಡೆಯಿಂದ
ಅಲ್ಲ ಸರ್, ನೀವು ನೀವು
ಇಂಥವೆಲ್ಲ ಆಗ್ತಾ ಇದಾವ.
ನಿಮ್ ಕಡೆಯಿಂದ ಪೊಲೀಸರು.
ನೀವು ಗನ್ಮ್ಯಾನ್ ಕೊಡ್ಸಿಲ್ಲ ಅಂತ ನೀವು ಕೊಡ್ಸಿಲ್ಲ ಅಂತ ಅವ್ರು.
ನಾನು ಹೇಳಕತ್ತೀನಲ್ಲ ಸರ್, ಗನ್ಮ್ಯಾನ್ ಗನ್ಮ್ಯಾನ್ ಅಲ್ಲ, ನಾನು ಹೇಳಕತ್ತಿದ್ದು ಗನ್ಮ್ಯಾನ್ ತೊಗೊಳಕ್ ಕಲ್ಲು ಯಾಕೆ ಹೋಗ್ಕಂತೀರಿ?
ಸರ್, ಒಂದು ಗನ್ ಮ್ಯಾನ್ ಕೊಡ್ಸಕ್ಕೆ ಯಾಕೆ ಸರ್ ಈ ರೀತಿ ಹೊಟ್ಟೆ ಎಲ್ಲಿಂದ ದುಡ್ಡು
ಗನ್ಮ್ಯಾನ್ ಕೊಡ್ಬೇಕಂದ್ರೆ ಪ್ರೊಸೀಜರ್ ಇದೆ.
ಕೊಡಿಸ್ಬಿಡು ಸರ್. ಹೋಗ್ಲಿಕ್ಕೆ
ಯಾವುದೇ ಒಂದು ಮಾಡ್ಬೇಕು, ಗನ್ಮ್ಯಾನ್ ಮಾಡ್ಬೇಕು, ಗನ್ಮ್ಯಾನ್ ಕೊಡ್ಬೇಕಾತಂದ್ರೆ ಇಂಟೆಲಿಜೆನ್ಸಿಯವರು ರಿಪೋರ್ಟ್ ಕೊಡ್ತಾರೆ.
ಇಲ್ಲ, ಯಾಕಂದ್ರೆ ಒಂದು ಗನ್ಮ್ಯಾನ್ ಕೊಡಿಸ್ಬಿಡಿ ಸರ್ ಹೋಲಿ.
ಹೋಗ್ಲಿಕ್ಕೆ ಸಮಸ್ಯೆ ಕ್ಲಿಯರ್ ಆಗ್ಬಿಡ್ತದೆ.
ಹಾ ಅಲ್ಲ, ಅದು ಬೇಕಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಇಲ್ಲೇ ಎಸ್ ಪಿ ಅವ್ರು ಅದಾರ. ನಾನು ಒಂದು ದಿವಸನೂ ಅವ್ರಿಗೆ ಫೋನ್ ಹಚ್ಕೇಸಿ ನಾನು ಆ ಮಾತನ್ನು ಹೇಳಿಲ್ಲ.
ನೀವೊಂದು ಅಲ್ಲ, ನಿಮ್ಮ ಹೆಸರು ಇರೋದು.
ನಾನು ಹೇಳಕತ್ತಿದ್ದು ವಾಸ್ತವ ಸತ್ಯ. ಅದೇ ನಮ್ಮಲ್ಲಿ ಒಂದು ಶಾಸ್ತ್ರ ಐತೆ, ಹಿರಿಯ ಅಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅಂತಂದು. ಇವ್ರು ಹಿರಿಯ ಅಕ್ಕನ ಇವ್ರು ಹಿರಿಯರ ಸುಳ್ಳು ಹೇಳೋರು ಅದಾರ, ಮತ್ತೆ ಈ ಕೆಳಗದವರು ಸುಳ್ಳು ಹೇಳ್ಕೊಂತ ಅಡ್ಡಾಡಕತ್ತಾರ.
ಸರಿ, ವಿಜಯೇಂದ್ರ ಅವ್ರಿಗೆ ಏನ್ ಹೇಳ್ತೀರಿ ಸರ್? ಯಾಕಂತಂದ್ರೆ
ವಿಜೇಂದ್ರ ಅವರಿಗೆ ದಯಮಾಡಿ ತುಮಕೂರ ಪ್ರತಿಭಟನೆ ಮಾಡೋ ಬದಲಿ ದೆಹಲಿಯಾಗ ಹೋಗಿ ಮೋದಿಯವ್ರ ಮನೆ ಮುಂದೆ ಪ್ರತಿಭಟನೆ ಮಾಡ್ಲಿ ಅಂತ ವಿನಂತಿ ಮಾಡ್ತಾರೆ.
Okay sir, thank you sir.